ನಮಸ್ಕಾರ ಮಿತ್ರರೇ, ಈಗ ನನ್ನೊಂದಿಗೆ ನನ್ನ ಸ್ನೇಹಿತೆಯಾದ ಪರಿಮಳ ಅವರು ಕ್ರಿಸ್ಪಿ ಅವಲಕ್ಕಿ ಹೇಗೆ ಮಾಡೋದಂತ ತೋರಿಸಿಕೊಡಲಿದ್ದಾರೆ. ಬನ್ನಿ ನೋಡೋಣ. ಪರಿಮಳ ಅವರೇ
ನಮಸ್ಕಾರ, ನನ್ನ ಹೆಸರು ಪರಿಮಳ ಗೋವಿಂದ್ ಪಂತರ್ ಅಂತ.
ನಮಸ್ಕಾರ. ಹ್ಞೂ ಹ್ಞೂ
ನಾನು ಬೆಳಗ್ಗೆಯವಳೇ ನಾನು. ಅಂದರೆ ನನಗೆ ಎಲ್ಲ ಥರದ ಬರುತ್ತೆ ಮಾಡಲಿಕ್ಕೆ. ಆದರೆ ಈಗ ಇವರು ಕರೆದಿದ್ದು ಒಂದು ಅವಲಕ್ಕಿ ರೆಸಿಪಿ ಮಾಡಿಕೊಡ್ರಿ, ಕುರ್ಕುರು ಹೆಂಗೆ ಮಾಡೋದು ಅಂತ ಕೇಳ್ಯಾರ.
ಹ್ಞೂ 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 ಹ್ಞೂ
ಏನೋ ಒಂದು ನಮ್ಗೆ ಹೇಳ್ತೀನಿ. ಸರಿ, ಗ್ಯಾಸ್ ಹಚ್ಚೋಣ.
ಹ್ಞೂ ಓಕೆ, ಸರಿ.
ಒಂದು ಕಿಲೋಕ್ಕೆ ಬೇಕಾದಷ್ಟು ಎಣ್ಣೆ ನಮಗೆ ನೋಡ್ಕೊಂಡು ತಾವು ಹಾಕ್ತೀವಿ ನಾವು.
ಹಾಂ, ಸರಿ.
ಸಾಸಿವೆ
ಹ್ಞೂ
ತುಂಬ ಸ್ವಲ್ಪ,
ಆಯಿತು ಆಯ್ತು ಆಯ್ತು.
ಆಮೇಲೆ ಜೀರಿಗೆ
ಜೀರಿಗೆ, ಓಕೆ, ಸರಿ,
ಸ್ವಲ್ಪ ಸ್ವಲ್ಪ ಅರ್ಶಿನ.
ಆಯ್ತಾಯ್ತು. ಮತ್ತೆ ಇದಕ್ಕೇನು ಬೇರೆ ಮಸಾಲ ಇರುತ್ತಾ?
ಹಾಂ, ಬರುತ್ತೆ. ಈಗ ನಾವು ಹವಿಜು ಪುಡಿ ಹಾಕಿ ಮಾಡ್ಬೋದು, ಮರಾಠಿ ಟೈಪ್ ಆ ಥರನೂ ಮಾಡ್ಬೋದು.
ಹೌದು ಹೌದು ಹೌದು.
ಇಲ್ಲ ನಿಮ್ಗೆ ನಂಗೆ ಎಲ್ಲ ಟೈಪ್ನೂ ಬರುತ್ತೆ ಮಾಡಲಿಕ್ಕೆ.
ಹ್ಞೂ ಓ, ಗೀತಾ ಜಯಂತಿ ಪ್ರಯುಕ್ತವಾಗಿ ಏಕಾದಶಿಗೋಸ್ಕರ ಈ ಸಂತರಿಗಾಗಿ ಇವರು ಅವಲಕ್ಕಿಯನ್ನು ತಯಾರಿಸ್ತಾ ಇದ್ದಾರೆ.
ಹಾಂ, ಮಾಡಿ. ಹಾಂ,
ಇವರು ಉಪ್ ಹಾ, ಓಕೆ.
ತುಂಬ ಒಂದೊಂದು ಸೇವೆ ಇದು ನಮ್ಮದು. ಹ್ಞೂ,
ಇದನ್ನ ನೋಡೋಣ ಮಿತ್ರರೇ. ಕರಿಬೇವು ಹಾಕ್ತಾ ಇದ್ದಾರೆ.
ಕರಿಬೇವು ಹಾಕೈತೆ. ಇಷ್ಟು ಶೇಂಗಾ,
ಸರಿ. ಹ್ಮ್ ಹ್ಮ್ ಸ್ವಲ್ಪ ಬ್ರೌನ್ ಕಲರ್ ಬರ್ಬೇಕಲ್ಲ.
ಇದು ಸ್ವಲ್ಪ, ಹಾಂ, ಸ್ವಲ್ಪ ಇದು ಹಿಂಗು.
ಇದು ಹಿಂಗ್ ಹಾಕ್ತಾ ಇದ್ದೀರಾ?
ಹಾಂ, ಹಿಂಗೆ ಹಿಂಗೆ ಇದು.
ಸರಿ ಸರಿ, ರುಚಿಗೆ ತಕ್ಕಷ್ಟು.
ಹಾಂ, ಇದು ಗ್ಯಾಸ್ ಬಂದ್ ಮಾಡಿದ್ಮೇಲೆ ಹಿಂಗೆ ಹಾಕ್ಬೇಕು.
ಹಾ, ಓಕೆ, ಪರವಾಗಿಲ್ಲ, ತಕ್ಕಷ್ಟು.
ಹಾಂ, ರುಚಿಗೆ ತಕ್ಕಷ್ಟು
ಹ್ಮ್ ಇವಾಗ ನೀವು ಒಂದು ಕಿಲೋ ಅವಲಕ್ಕಿದು ಮಾಡ್ತಾ ಇದ್ದೀರಿ. ಹ್ಮ್ ಸರಿ ಸರಿ.
ಮಾಡ್ತಾ ಇದ್ದೀವಿ. ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು
ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಸರಿ, ಇದು
ಎಲ್ಲ ಮಿಕ್ಸ್ ಮಾಡಿದ್ಮೇಲೆ
ಹಾ, ಇಲ್ಲಿ ಆಲ್ರೆಡಿ ಹಾಕಿದ್ದಾರೆ, ಪಕ್ಕಕ್ಕೆ ಇಟ್ಕೊಂಡಿದ್ದಾರೆ. ಹೇಳಿ, ಇದು ಐದು ಕೆ ಜಿ.
ಕೆ ಜಿದು, ಹಾಂ, ಐದು ಕೆ ಜಿ
ಹಾ, ಸರಿ ಸರಿ ಸರಿ
ಇದು ಅವಲಕ್ಕಿ ಈ ಥರ.
ಸರಿ, ಒಂದು ಕಿಲೋ. ಉಪ್ಪು, ಖಾರ ಪುಡಿ, ಶೇಂಗಾ, ಪುಟಾಣಿ ಎಲ್ಲ ಎಣ್ಣೆಯಲ್ಲೇ, ಕರಿಬೇವಿನ ಕರಿಬೇವು ಬೇಕಂದ್ರೆ ಇದು ಮೆಂತೆ ಮೆಣಸಿನ್ಕಾಯಿ ಕೂಡ.
ಹಾಂ ಹಾಂ, ಎಲ್ಲ ಹಾಂ ಎಲ್ಲ ಅದು ಸ್ವಲ್ಪ ಇದು. ಹಾಂ, ಅದು ಆದರೂ ಹಾಕ್ಬೋದು.
ಹಾ ಹಾ, ಓಕೆ.
ಹಾಂ, ಮೆಂತ್ಯ ಮೆಣಸಿನ್ಕಾಯಿನೂ ಹಾಕ್ಬೋದು.
ಹಾ ಹಾ,
ಅದೊಂದು ಟೇಸ್ಟ್ ಬೇರೆ ಇರುತ್ತೆ ಅದು.
ಹೌದು ಹೌದು ಹೌದು. ಆಮೇಲೆ ಇದನ್ನ ಸಣ್ಣಗೆ ಇಟ್ಟು ಬಿಸಿ ಮಾಡಿಬಿಡ್ತೀರಿ.
ಹಾಂ, ಬಿಸಿ ಮಾಡ್ಬೇಕಿದನ್ನ, ಅಂದರೆ ಕ್ರಿಸ್ಪಿ ಆಗುತ್ತೆ ಅದು.
ಹಾ, ಒಲೆ ಮೇಲೆ.
ಹ್ಞೂ, ಆಮೇಲೆ ಎಲ್ಲ ಮುಗಿದ್ಮೇಲೆ ಸಕ್ಕರೆ ಸ್ವಲ್ಪ.
ಹಾ, ಸಕ್ಕರೆ ಹಾಕ್ಬೇಕು, ಬಿಸಿದ ಸಕ್ಕರೆ.
ಹಾಂ, ಬಿಸಿ ಸಕ್ಕರೆ ಇದು.
ಇವಾಗ ಬಿಸಿ ಮಾಡ್ಕೊಳ್ತೀರಿ.
ಹಾಂ, ಬಿಸಿ ಮಾಡ್ತಾ ಇದ್ದೀನಿ.
ಹಾ
ಒಂದು ಹತ್ತು ನಿಮಿಷ ಮಾಡಿದರೆ ಕ್ರಿಸ್ಪಿ ಆಗುತ್ತೆ ಅದು.
ಹಾ, ಫ್ಲೇಮ್ಸ್ ಸಣ್ಣಗಿಡ್ಬೇಕಾ?
ಹಾಂ,
ಹ್ಮ್
ಇದೆಲ್ಲ ಏಕಾದಶಿ ಅವಲಕ್ಕಿ.
ಓ, ಪರವಾಗಿಲ್ಲ ಪರವಾಗಿಲ್ಲ. ಇವರು ಸೇವೆ ಅಂತ ಗೀತಾ ಜಯಂತಿಗೆ ಅವಲಕ್ಕಿ ಒಗ್ಗರಣೆ ಮಾಡ್ತಾ ಇದ್ದಾರೆ ಗೀತಾ ಜಯಂತಿ ನಿಮಿತ್ತ. ಉಪವಾಸಕ್ಕೂ ಬರುತ್ತೆ ಇದು ಈ ಅವಲಕ್ಕಿ. ಇದಕ್ಕೆ ಮೊಸರು ಕೂಡ ಹಾಕೊಂಡ್ರೆ ಒಳ್ಳೆ ಕಾಂಬಿನೇಷನ್.
ಟೊಮೆಟೊ, ಸೌತೆಕಾಯಿ, ಆ ಥರ ನಾವು ಹಾಕೊಂಡು ಕೊತ್ತಂಬರಿ ಎಲ್ಲ ಹಾಂ ಹಾಕೊಂಡು ತಿಂದ್ರು.
ಹಾ ಹಾ ಕರೆಕ್ಟ್ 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 ಎಲ್ಲ ತರಕಾರಿ ರಾ ಫುಡ್. ಹಾ ಹಾ ಹಾ
ಹಾಂ, ಅಂದ್ರೆ ಅವಲಕ್ಕಿ ತಿನ್ನುವವರು ಮಾತ್ರ ಇದೆಲ್ಲ ಉಪಯೋಗ ಮಾಡ್ಕೋಬೋದು.
ಹಾ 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 ಮೊಸರು ಮೊಸರೊಟ್ಟಿಗೆ ಇಲ್ಲಾಂದ್ರೆ ರಾ ಫುಡ್ ಆಗಿ ಕೊಬ್ಬರಿ, ಹಸಿ ಕೊಬ್ಬರಿ.
ಇಲ್ಲಾಂದ್ರೆ ಇದು ಸಾಬುದಾನಿ ತಿಂತಾರೆ. ಹಾಂ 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 ಕೊಬ್ಬರಿ ಅದು ಹಾಂ ಮಾಡ್ಬೋದು.
ಹ್ಮ್ ಹ್ಮ್ ಆಯ್ತಾ? ಬಿಸಿ ಆಯ್ತಾ?
ಹಾಂ, ಬಿಸಿ ಆಯಿತು. ಕುರುಕುರು ಅವಲಕ್ಕಿ, ಕ್ರಿಸ್ಪಿಯಾದ ಅವಲಕ್ಕಿ ರೆಡಿ ಆಯಿತು.
ಹಾ, ರೆಡಿ ಆಯ್ತು.
ಇದಕ್ಕೆ ಎಲ್ಲ ಹಾಕಿದ್ದಾಯಿತು.
ಹಾ,
ಲಾಸ್ಟಿಗೆ ಸಕ್ಕರೆ ಪುಡಿ.
ಸಕ್ಕರೆ ಪುಡಿ. ಓಕೆ, ಸಕ್ಕರೆ ಪುಡಿ ಉದುರಿಸ್ತಾ ಇದ್ದಾರೆ.
ಹಾಂ
ಇದು ನೋಡಿ, ರುಚಿಕರವಾದ ಅವಲಕ್ಕಿ.
ನೋಡಿ ವೀಕ್ಷಕರೇ, ರುಚಿಕರವಾದ ಕ್ರಿಸ್ಪಿಯಾದ ಅವಲಕ್ಕಿ ರೆಡಿಯಾಗಿದೆ. ನೀವು thank you.
ಧನ್ಯವಾದಗಳು ಪರಿಮಳ ಅವರೇ, ತುಂಬಾ ಧನ್ಯವಾದಗಳು. ವಾಹ್ ವಾಹ್.
ನೀವು ಸ್ವಲ್ಪ ಟೇಸ್ಟ್ ಮಾಡಿ ಹೇಳಿ Prajna,
Okay okay. ಹ್ಮ್, ಅದ್ಭುತ, ತುಂಬಾ ಚೆನ್ನಾಗಿ ಮಾಡಿದಿರಿ.
ಚೆನ್ನಾಗಿದ್ದೀನಾ? ಹಾಂ.
ಇನ್ನೂ ಹೆಚ್ಚಿನ ರೆಸಿಪಿಗಳನ್ನು ಇವರೊಂದಿಗೆ ಮುಂಬರುವ ದಿನಗಳಲ್ಲಿ ನೋಡೋಣ. ನಮಸ್ಕಾರ ಮಿತ್ರರೇ.